ಸನ್ಮಾನ ಮಾಡಿದವರಿಗೆ, ಮಾಡಿಸ್ಕೊಂಡ ಎಲ್ರಿಗೂ ಅಭಿನಂದನೆಗಳು. ನನಗೆ ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಮಕ್ಕಳ ಜೊತೆ ನಾವು ಹೆಂಗ್ ಕಲಿಸ್ತೇವೆ, ಅವ್ರು ಹೆಂಗ್ ಕಲಿತಾರ ಅಂತ ಹೇಳ್ತಾರೆ. ಇವತ್ತೇನಾಗಿದೆ, ಹಿಂಗಿರ್ಬೇಕ್ರಿ, ಹಂಗಿರ್ಬೇಕ್ರಿ, ಮಾಸ್ತರ್ ಹಿಂಗಿರ್ಬೇಕ್ರಿ, ಸಾಲಿ ಹಿಂಗಿರ್ಬೇಕ್ರಿ ಹೇಳ್ತೇವೆ. ಹೆಂಗಿರ್ಬೇಕ್ರಿ ಯಾರು ಹೇಳೋದಿಲ್ಲ. ನಾವು ಹೇಳ್ದಂಗೆ ಹುಡುಗರು ಇರ್ಬೇಕ್ರಿ. ಇದು ಸಮಸ್ಯೆ. ಈಗ ಮಕ್ಕಳ ಜೊತೆ ಮಾತಾಡ್ತಾ ಮಾತಾಡ್ತಾ ನಾ ಬೋರ್ಡ್ ಯಾಕೆ ಇಟ್ಟೆ ಗೊತ್ತಾ? ನಿಮಗನ್ಸೋದು, ಮಕ್ಕಳಿಗೆ ಅನ್ಸೋದು, ನಮಗನ್ಸೋದು ಎಲ್ಲಿ ವ್ಯತ್ಯಾಸ ಅದ ನೋಡೋಣ. ಮಕ್ಕಳು ಕೇಳ್ತಾನೆ, ಇದು ಏನಿದೆ? ಯಾಕಪ್ಪ ಇದು ಮೂವ್ ಇವೆಲ್ಲ? ಇದು ಏನಿದೆ? ಏನಿದೆ? ಹಾವು, ಕರೆಕ್ಟ್. ಮತ್ತ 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 ಸಿ ಪ್ರತಿಯೊಬ್ಬರದು ಆನ್ಸರ್ ಬೇರೆ ಬೇರೆ ಅವ. ನಾವೇನ್ ಹೇಳ್ಬಿಡ್ತೇವೆ, ಅದು ವಕ್ರರೇಖೆ, ಬಿಂದುವು ದಿಕ್ಕನ್ನು ಬದಲಿಸುತ್ತಾ ಚಲಿಸುವುದಕ್ಕೆ ವಕ್ರರೇಖೆ ಎನ್ನುತ್ತಾರೆ. ಇಷ್ಟು ಮೊದಲು ಫುಲ್ ಮಾರ್ಕ್ಸ್. ಆ ಹುಡುಗರು ಹೇಳ್ತಾನೆ ಹಾವು, ಇನ್ನೊಬ್ಬ ಅಂತಾನ ಅದು ದಾರ, ಇನ್ನೊಬ್ಬ ಅಂತಾನ ಅದು ಬ್ಯಾರೆನ ಕಾಣಕತ್ತೈತೆ. ಈಗ ನನಗೆ ಕಾಣಿಸ್ತಾ ಆನೆ. ಈಗ ನೀವಂತೀರಿ, ಅವು ಮೂರು ಬಿಟ್ಟು ನಿಮಗೆ ಯಾಕೆ ಬೇರೆ ಕಾಣ್ತೈತಿ ಅಂತೇಳಿ. ಆನೆ ಹೆಂಗ್ರಿ? ನೀರ್ ಬೇಕು, ಇದು ಭಾಳ ಫಾಸ್ಟ್ ಅದು. ನೀರ್ ಬೇಕು, ನೀರ್ ಬೇಕು. ಎಸ್, ಇಲ್ಲೇ ಇಲ್ಲೇ. ಈಗ ನೋಡಿ, ಆನೆ ಹೆಂಗ? ಇದು ಸೊಂಡಿ, ಇದು ಪಾರಿ, ಇದು ಕಣ್ಣು, ಇದು ಕಿವಿ, ಇದು ಕಾಲು, ಇದು ಇನ್ನೊಂದು ಕಾಲು, ಇದು ಹೊಟ್ಟಿ, ಇದು ಇನ್ನೊಂದು ಕಾಲು, ಇದು ಬಾಲ. ಆನೆ ಯಾವ್ದಲ್ರಿ ಇದೆ? ಈಗ ವಿದ್ಯಾರ್ಥಿಗಳು ಏನಂತಾರೆ ಗೊತ್ತೈತನ? ಮಾಸ್ತರ್ ಬ್ಯಾರೇನ ಅದಾರ್ಲಿ ಅಂತಾರೆ. ನಾವು ಕಲ್ಸಿದ್ವಿ ಖರೆ, ಆದ್ರೆ ಮಾಸ್ತರ್ ಕಲಿಸ್ದಾಗ ನಮ್ಗೆ ಬ್ಯಾರೆ ಅನಿಸ್ತೈತಿ.
ಸರ ಸರ ಸರ್ ಸರ.
ಯಾವಾಗ ಅನಿಸ್ತೈತೆ? ಮಕ್ಕಳ ವಿಚಾರ ತಗೊಂಡು ನಾವು ಬ್ಯಾರೆ ಮಾಡಿದಾಗ ವಿಚಾರ ಅನ್ಸದ್ ಬಿಟ್ರ ಮಾಸ್ತರ್ ಹಿಂಗ್ ಕಲ್ಸಕತ್ತಾರ, ಏನೇನಾರು ಕಲ್ಸ್ಬ್ಯಾಡ್ರಿ ಅಂತಾರೆ. ಈಗ ನೋಡೋಣ, ಈಗ ನೋಡೋಣ ಆನೆ, ಯಾಕಂದ್ರೆ ಹೇಳಿದಲ್ಲ, ಹೌದಿಲ್ಲ?
ಸೈಲೆಂಟ್ ಇರಕ್ಕೆ ಒಂದು 10 ನಿಮಿಷ.
ಆನೆ ಯಾಕಂದ್ರೆ ನೀವೇ ಹೇಳಿರಲ್ಲ, ನಾವೇ ಹೇಳ್ತೀವಿ ಹೇಳಿದ್ರೆ ಫುಲ್ ಮಾರ್ಕ್ಸ್, ಬೇರೆ ಹೇಳಿದ್ರೆ ಸೈಂಟಿಸ್ಟ್. ಈಗ ನನಗೆ ನಮ್ಮ ಅವ್ವನ ಮುಖ ಕಾಣಕತ್ತೈತಿ, ತಾಯಿ ಮುಖ ಕಾಣಿಸ್ತಾ ಇದೆ. ನಿಮ್ಗೆ ಯಾರಿಗಾರ ಕಾಣಿಸ್ತೈತೆ?
ಇಲ್ಲ. ಅಂದ್ಮೇಲೆ ಮತ್ತೆ ಗದ್ದಲ, ಮಾಸ್ತರ್ ಬ್ಯಾರೆನೇ ಅದಾನ್ಲೇ ಇವಾ, ನಮ್ಮ ಅವ್ವನ ಮುಖ ಕಾಣಿಸ್ತೈತದ. ನಾಳೆ ತೋರಿಸ್ತೀನಿ ಅಂದ್ ಏನ್ ತಿಳ್ಕೊಡ್ರಿ, ಸುಳ್ಳೆ ಹೇಳ್ಯಂತೆ ಅಂತಾರೆ. ಕೆಲವು ಮಂದಿ ಅಂತಾರ, ಪೋರ್ಷನ್ಗೆ ಇಲ್ಲಲೇ ಅಂತಾರೆ. ನಮ್ ಗದ್ಲ ಏನಾಗುತ್ತೆ ಪಾಲಕರಲ್ಲಿ ಅಂದ್ರೆ, ಮಾಸ್ತರ್ ನಮ್ಮ ಹುಡುಗರ್ನ ಯಾವ ರೀತಿ ತಯಾರು ಮಾಡಿ ವರ್ಲ್ಡ್ ಟಾಪ್ ಸೈಂಟಿಸ್ಟ್ ಮಾಡ್ಬೇಕಂತ ತಿಳ್ಕೊಂಡಾರ, ಯಾರಿಗೂ ಕಲ್ಪನಾ ಇಲ್ಲ. ಪುಸ್ತಕದಾಗ ಐತಿ, ಬರೀರಿ, ಮಾರ್ಕ್ಸ್ ಹಾಕ್ರಿ, ಪಾಸ್ ಮಾಡಿ. ಅವನ ಮುಖ ಹೆಂಗ ನೋಡ್ರಿ, ನಿಮ್ಮ ಅವ್ವನ ಅಂದ್ರೆ ನಮ್ಮ ತಾಯಿ ಮುಖ ತೋರಿಸ್ತೀನಿ. ಇದು ಹಣಿ, ಇದು ಕೂದಲ, ಇಲ್ಲೆಲ್ಲ ಕ್ಲಿಪ್ ಹಾಕೊಂಡಾಳ, ಇಲ್ಲೆಲ್ಲ ತುರ್ಬ ಕಟ್ಕೊಂಡಾಳ. ಇದು ಮುಖ, ಹಣಿ, ಮೂಗು, ಬಾಯಿ, ಇದು ಕಣ್ಣು, ಕುಂಕುಮ ಇಟ್ಕೊಂಡಾಳ, ಕಿವಿ ಒಳಗೆ ಏನೋ ಹಾಕೊಂಡಾಳ ನೋಡಿ, ಇಲ್ಲಿ ಏನೋ. See, this is the difference. ಶಿಕ್ಷಕರು ಯಾಕೆ ಮಹತ್ವ ಗುರುತಿಸಿರಿ, you are great. ಆದ್ರೆ ಇವತ್ತಿನ ಸ್ಥಿತಿಯೊಳಗೆ ಏನ್ ಬಂದ ಗೊತ್ತನ? ಮಾರ್ಕ್ಸ್ ಹೆಚ್ಚಿಗೆ ತಗೋಬೇಕು.
ಸರ.
ಇಲ್ಲ, ಮಾಸ್ತರ್ ಹೋಗ್ತಾ
ಹೇಳ್ರಿ, ಹೇಳ್ರಿ.
ನಮ್ಮ ಮಕ್ಕಳು ಅದ್ಭುತ ಇದ್ದಾರೆ. ಈಗ ಅವ್ರಿಗೆ ಇನ್ನೊಂದು
ಸೈಲೆಂಟ್ ಗಲಾಟೆ, ಸೈಲೆಂಟ್ ಇರಕ್ಕೆ ಹೇಳ್ರಿ.
ಅಮ್ಮ ಇವತ್ತು ಜನ್ಮ ಕೊಟ್ಟಂತ ಜಗತ್ತಿಗೆ ಅದ್ಭುತವಾದಂತ ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡಿದ್ದಾಗ ಅದಕ್ಕೆ ಪೂರ್ವಕವಾಗಿ ಸಿಗೋರು ಗುರುಗಳು. ಆದ್ರೆ ಇವತ್ತು ನಾವು ಅದನ್ನ ಮಾಡ್ತಾ ಇಲ್ಲ. ನಾವ ಬೇರೆ, ಮಾಸ್ತರ ಬೇರೆ, ಶಾಲೆನ ಬೇರೆ.
ದಯವಿಟ್ಟು ನಮ್ಮೆಲ್ಲ ಗ್ರಾಮಸ್ಥರು ಕುಲಕರ್ಣಿ ಸರ್ ಅವರ ಅದ್ಭುತವಾದಂತ ಒಂದು ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಅವರು ತರಗತಿಗಳನ್ನ ಕೊಡ್ತಿರ್ತಾರೆ ಯೂಟ್ಯೂಬ್ನಲ್ಲಿ. ನೀವೆಲ್ಲ ಯೂಟ್ಯೂಬ್ನಲ್ಲೆಲ್ಲ ನೋಡ್ತಾ ಇರ್ತೀರಿ. ಅಂತ ವ್ಯಕ್ತಿ ಬಳಗಾನೂರ್ಗೆ ಈ ಒಂದು ಶಾಲೆಯ ಕಾರ್ಯಕ್ರಮ.